ನಮಸ್ಕಾರ ಎಲ್ಲರಿಗೂ, ನಾನು Shanthala Santosh Mindmantra ಚಾನಲಿಂದ. ಹೇಗಿದ್ದೀರಾ ಎಲ್ಲರೂ? ನಾವು ಕೆಲವೊಂದ್ಸರಿ ಎಲ್ಲಾ ವಿಷಯಗಳು ನಮಗ್ ಗೊತ್ತಿದ್ರೂ ಸಹ ಯಾವ ವಸ್ತುಗಳು ನಮ್ಮ ಹತ್ರ ಇದ್ರೆ ಸಂತೋಷವಾಗಿರ್ತೀವೋ ಆ ಎಲ್ಲಾ ವಸ್ತುಗಳನ್ನು ಸಹ ನಮ್ಮ ಹತ್ರ ಇದ್ದಾಗಲೂ ಸಹ ಕೆಲವೊಂದು ಸರಿ ಏನಾಗುತ್ತೆ, ಬೇಜಾರಾಗ್ತಾ ಇರತ್ತೆ. ಎಲ್ಲಾ ಐಷಾರಾಮಿ ಜೀವನ ಒಂದು ಯಾವೆಲ್ಲ ವಸ್ತುಗಳು ನಮ್ ಜೊತೆಗಿರ್ಬೇಕು, ಯಾವೆಲ್ಲ ಅಗತ್ಯವಾದ ಒಂದು ವಸ್ತುಗಳು ನಮ್ ಜೊತೆಗಿರ್ಬೇಕು ಎಲ್ಲ ಇದ್ದಾಗ್ಲೂ ಸಹ ಆದ್ರೂನು ಸಹ ಕೆಲವೊಂದು ಸರಿ ನಮಗೆ ಬೇಜಾರಾಗ್ತಾ ಇರುತ್ತೆ. ಹಲವಾರು ವ್ಯಕ್ತಿಗಳು ನನಗ್ ಬೇಜಾರಾಗ್ತಾ ಇದೆ, ಯಾಕೆ ಅಂತಾನೆ ನನಗ್ ಗೊತ್ತಾಗ್ತಾ ಇಲ್ಲ, ಈ ತರದ ಕೆಲವು ಪ್ರಶ್ನೆಗಳನ್ನ ನನಗೆ ಕೇಳ್ತಾ ಇರ್ತಾರೆ. ನಮಗೆ ಯಾವಾಗ್ಲೂ ಸಹ ಸಂತೋಷವಾಗಿರೋದಕ್ಕೆ ಆಗೋದಿಲ್ಲ. ಅದು ಒಂದು ಮಾನವನ ಸಹಜ ಗುಣ. ನಮ್ಗೆ ಯಾವಾಗ್ಲೂ ಸಂತೋಷವಾಗಿರಲು ಸಾಧ್ಯನೇ ಇಲ್ಲ. ಒಂದು ಸರಿ ದುಃಖ ಆಗುತ್ತೆ, ಒಂದು ಸರಿ ಸಂತೋಷ ಆಗುತ್ತೆ, ಒಂದು ಸರಿ ನಮಗೆ ನಮ್ಮನ್ನ ನಾವು ಮಾಡುವ ಕೆಲಸದಿಂದ ನಮಗೆ ಒಳ್ಳೆಯ ಒಂದು ಭಾವನೆ ಬರುತ್ತೆ, ನಾನು ಒಳ್ಳೇದ್ ಮಾಡ್ತಾ ಇದ್ದೀನಿ ಅಂತ. ಒಂದು ಸರಿ ನಾವು ಯಾವ್ದಾದ್ರು ಒಂದು ಕೆಟ್ಟ ಕೆಲಸ ಮಾಡ್ತಾ ಇದ್ರೆ ನಾನು ಈಗ ಯಾಕೆ ಮಾಡ್ತಾ ಇದ್ದೀನಿ ಅಂತ ನಮ್ಮನ್ನೇ ನಾವು ಕೀಳಾಗಿ ನೋಡ್ಕೊಳ್ತೀವಿ. ಆಮೇಲೆ ಯಾವುದೇ ಒಂದು ವಿಷಯದ ಬಗ್ಗೆ ನಾವು ಆಲೋಚನೆ ಮಾಡ್ತಾನೆ ಇರ್ತೀವಿ. ನಮ್ಮ ಮನಸ್ಸು ಒಂದೇ ಒಂದು ವಿಷಯದ ಬಗ್ಗೆ, ಅದೇ ಒಂದು ವಿಷಯದ ಬಗ್ಗೆ ಕುರಿತು ಯಾವಾಗ್ಲೂ ಸಹ ಆಲೋಚನೆ ಮಾಡೋದಿಲ್ಲ. ಹಲವಾರು ವಿಷಯಗಳು ನಮ್ಮ ಒಂದು ತಲೆಯಲ್ಲಿ ಯಾವಾಗ್ಲೂ ಸಹ ಇದ್ದೇ ಇರುತ್ತೆ. ಅದರ ಕುರಿತು ಆಲೋಚನೆಗಳು ನಡೀತಾನೇ ಇರುತ್ತೆ. ಸೊ ಇಷ್ಟೆಲ್ಲ ನಡೆಯುತ್ತಿರ್ಬೇಕಾದ್ರೆ ನಮಗೆ ಈ ಒಂದು ಕೆಲವು ದಿನಗಳಲ್ಲಿ ಏನ್ ಅನ್ಸುತ್ತೆ, ಬೇಜಾರಾಗ್ತಾ ಇದೆ, ಏನ್ ಮಾಡ್ಬೇಕು, ನಾನು ಎಷ್ಟು ಮಾಡಿದ್ರು ಇಷ್ಟೇನೆ ಅಂತ ಈ ಒಂದು ಭಾವನೆಯಲ್ಲಿ ಹಲವಾರು ವ್ಯಕ್ತಿಗಳು ಇರ್ತಾರೆ. ನನಗ್ ಬೇಜಾರಾಗ್ತಾ ಇದೆ, ಇದರಿಂದ ಹೊರಗ್ ಬರೋದು ಹೇಗೆ, ಈ ತರದ ಆಲೋಚನೆಯಲ್ಲಿ ಇರ್ತಾರೆ. ಅದಕ್ಕೋಸ್ಕರ ಏನೆಲ್ಲಾ ಯೋಚನೆಗಳನ್ನ ಮಾಡ್ತಾರೆ. ಅಂದ್ರೆ ಎಲ್ಲೆಲ್ಲೋ ಹೋಗೋದು, ಯಾವ್ದಾದ್ರು ವಸ್ತುಗಳನ್ನ ಖರೀದಿ ಮಾಡೋದು, ಈ ತರ ಎಲ್ಲ ಮಾಡ್ತಾ ಇರ್ತಾರೆ. ಮೊದಲು ನಮಗ್ ಬೇಜಾರಾದಾಗ ಕೆಲವು ಅಂಶಗಳನ್ನ ನಾವು ನೆನಪಿನಲ್ಲಿಟ್ಕೊಂಡ್ರೆ ಆ ಬೇಜಾರಿಂದ ಹೊರಗಡೆ ಬರಬಹುದು. ಪ್ರತಿಯೊಬ್ಬ ಮನುಷ್ಯನೂ ಸಹ ಬೇಜಾರಾಗೋದು ಸಾಮಾನ್ಯ. ನೀವು ಮತ್ತೆ ಇದನ್ನೂ ಸಹ ಒಂದು ಯಾವ್ದಾದ್ರು ಮಾನಸಿಕ ಕಾಯಿಲೆ ಅಂತ ನೀವು ಅನ್ಕೊಂಡ್ರೆ ತಪ್ಪಾಗತ್ತೆ. ಪ್ರತಿಯೊಬ್ಬ ಮನುಷ್ಯನಿಗೂ ಸಹ ಯಾವಾಗ್ಲಾದ್ರೂ ಒಂದ್ಸರಿ ಬೇಜಾರ್ ಆಗ್ತಾನೆ ಇರುತ್ತೆ. ಸೊ ಆ ಬೇಜಾರಾದಾಗ ನೀವು ಯಾವ ಅಂಶಗಳನ್ನ ನೆನೆಸ್ಕೊಂಡ್ರೆ ನಿಮಗೆ ಸಂತೋಷ ಉಂಟಾಗತ್ತೆ ಅನ್ನೋದನ್ನ ನಾವು ಇವಾಗ ನೋಡೋಣ. ಮೊದಲನೆಯದಾಗಿ ನೀವು ಮಾಡಿರುವಂತಹ ಯಾವ್ದಾದ್ರೂ ಒಳ್ಳೆ ಕೆಲಸಗಳನ್ನ ನೀವು ನೆನೆಸಿಕೊಳ್ಳಿ. ನೀವು ಮಾಡಿರುವಂತಹ ಒಳ್ಳೆ ಕೆಲಸಗಳನ್ನ ನೀವು ನೆನೆಸ್ಕೊಂಡ್ರೆ ನಿಮ್ಮ ಮನಸ್ಸಿಗೆ ಸಂತೋಷ ಉಂಟಾಗತ್ತೆ. ಅದರ ಪೂರಕವಾದ ಆಲೋಚನೆಗಳು ನಿಮ್ಮಲ್ಲಿ ಬರುತ್ತೆ. ಆ ಒಂದು ನಡೆದ ಘಟನೆ ಇರಬಹುದು, ಆಡಿದಂತಹ ಮಾತುಗಳಿರಬಹುದು, ಅವೆಲ್ಲವನ್ನೂ ಸಹ ನಿಮಗೆ ನೆನಪು ಬರುತ್ತೆ. ಆಗ ನೀವು ಬೇಜಾರಿನಿಂದ ನೀವು ಸ್ವಲ್ಪ ಸಂತೋಷದ ವಾತಾವರಣಕ್ಕೆ, ಅಂದ್ರೆ ಆ ಒಂದು ಭಾವನೆಗೆ ಬರಬಹುದು. ಯಾವಾಗ್ಲೂ ಸಹ ಬೇಜಾರಾದಾಗ ಈ ಒಂದು ಅಂಶವನ್ನ ಗಮನದಲ್ಲಿಟ್ಕೊಳ್ಳಿ. ನೀವು ಮಾಡಿರುವಂತಹ ಒಳ್ಳೆ ಕೆಲಸವನ್ನ ನೆನೆಸಿಕೊಳ್ಳಿ.
ಆಮೇಲೆ ಯಾವುದೇ ಒಂದು ಭಾವನೆ ನಿಮಗೆ ಆಗ್ತಾ ಇದೆ, ಬರ್ತಾ ಇದೆ ಅಂದಾಗ ಅವುಗಳನ್ನ ಮೊದಲು ಆಕ್ಸೆಪ್ಟ್ ಮಾಡ್ಕೊಳ್ಳಿ. ನೀವು ಮಾಡಿದಂತಹ ಒಳ್ಳೆಯ ಕೆಲಸವನ್ನ ಮೊದಲು ನೆನೆಸ್ಕೊಳ್ಳಿ. ಅದಾದ್ಮೇಲೆ ನಿಮಗೆ ಇಷ್ಟ ಆಗುವ ಅಥವಾ ನೀವು ಯಾರ ಹತ್ರ ಮಾತಾಡಿದ್ರೆ ನಿಮ್ಗೆ ಸಮಾಧಾನ ಆಗುತ್ತೋ, ಖುಷಿ ಆಗುತ್ತೋ ಅವರ ಜೊತೆಗೆ ಕೆಲವು ಮಾತುಗಳನ್ನ ನೀವು ಮಾತನಾಡಿ. ಇದರಿಂದನೂ ಸಹ ನಿಮ್ಮ ಒಂದು ಬೇಜಾರು ದೂರ ಆಗುತ್ತೆ. ಸೊ ಇವೆರಡೂ ಅಲ್ಲದೆ ಮೂರನೇದಾಗಿ ನೀವು ನಿಸರ್ಗಕ್ಕೆ ಹತ್ತಿರವಾದಾಗ, ಪ್ರಕೃತಿಯ ಜೊತೆಗೆ ನೀವು ಸಮಯವನ್ನ ಕಳೆದಾಗ ನಿಜವಾಗ್ಲೂ ಬೇಜಾರಿನಿಂದ ಹೊರಗಡೆ ಬರ್ತೀರಾ. ಪ್ರಕೃತಿಯಲ್ಲಿರುವ ಗಿಡ ಮರಗಳನ್ನ ನೋಡೋದಾಗ್ಲಿ, ಹಕ್ಕಿಗಳನ್ನ ನೋಡೋದಾಗ್ಲಿ, ಆ ಒಂದು ಸೌಂದರ್ಯ ಪೂರಿತವಾದ ಒಂದು ವಾತಾವರಣವನ್ನ ನೀವು ನೋಡಿದಾಗ, ಗಮನಿಸಿದಾಗ ಅಥವಾ ನೀವು ನಿಸರ್ಗಕ್ಕೆ ಹತ್ತಿರವಾಗಿ ಇದ್ದಾಗ ನಿಮ್ಮ ಒಂದು ಬೇಜಾರು ದೂರ ಆಗುತ್ತೆ. ಕೆಲವರಿಗೆ ನಿಸರ್ಗದ ಜೊತೆಗೆ ಸ್ವಲ್ಪ ದೂರ ಇರ್ತಾರೆ, ಯಾವಾಗ್ಲೂ ಮನೆಯಲ್ಲೇ ಇರ್ತಾರೆ ಅಥವಾ ಆಫೀಸ್ಗೆ ಹೋಗೋದು ಮನೆಗೆ ಬರೋದು ಇಷ್ಟನ್ನ ಬಿಟ್ರೆ ಪ್ರಕೃತಿ ಜೊತೆಗೆ ಯಾವುದೇ ಒಂದು ಸಂಬಂಧ ಇರೋದಿಲ್ಲ. ಸೊ ಆಗ ಬೇಜಾರು ಇನ್ನೂ ಜಾಸ್ತಿ ಇರುತ್ತೆ. ಸೊ ಅಂಥವರಿಗೆ ಒಂದು ಮನವಿ ಏನು ಅಂದ್ರೆ, ನೀವು ಪ್ರಕೃತಿ ಜೊತೆಯಾಗಿ ಇದ್ರೆ ನಿಮ್ಮ ಒಂದು ಮಾನಸಿಕ ನೆಮ್ಮದಿ ಜಾಸ್ತಿ ಆಗುತ್ತೆ. ಬಹಳ ಬೇಗ ನಾವು ಬೇಜಾರನ್ನ ಆಗೋದಿಲ್ಲ. ಯಾವ್ದಾದ್ರೂ ಒಂದು ವಿಷಯದಲ್ಲಿ ಕೆಲವು ಸಂದರ್ಭಗಳಲ್ಲಿ ಬೇಜಾರಾಗಬಹುದು, ಆದರೆ ನಾವು ಪ್ರಕೃತಿಯ ಜೊತೆಗೆ ಇದ್ದಾಗ ನಮ್ಮ ಒಂದು ಮನಸ್ಸು ತುಂಬಾ ಉಲ್ಲಾಸಭರಿತವಾಗಿರುತ್ತೆ. ಸೊ ಇದು ಮೂರನೇ ಒಂದು ಅಂಶ. ನಾಲ್ಕನೇ ಒಂದು ಅಂಶ ಏನು ಅಂದ್ರೆ, ನಿಮಗೆ ಇಷ್ಟವಾದ ಯಾವ್ದಾದ್ರೂ ಒಂದು ಆಹಾರವನ್ನ ಸೇವಿಸಿ. ನಿಮಗೆ ಏನು ಊಟ ಮಾಡ್ಬೇಕನ್ಸುತ್ತೋ ಅಥವಾ ಏನಾದ್ರೂ ತಿನ್ಬೇಕನ್ನಿಸ್ತದೆ, ಆ ಒಂದು ಇಷ್ಟವಾದ ಆಹಾರವನ್ನ ನೀವು ಊಟ ಮಾಡಿದಾಗ ನಿಮಗೆ ಬೇಜಾರು ಸ್ವಲ್ಪ ದೂರ ಆಗತ್ತೆ. ಸೊ ಇದು ಒಂದು ನಾಲ್ಕನೇ ಅಂಶ. ಇನ್ನು ಐದನೇ ಅಂಶ ಯಾವುದು ಅಂದ್ರೆ, ಯಾವ್ದಾದ್ರೂ ಒಂದು ಚಟುವಟಿಕೆಯಲ್ಲಿ ಅಂದ್ರೆ ಓದೋದಿರ್ಬೋದು, ಬರೆಯೋದಿರ್ಬೋದು, ಸಂಗೀತವನ್ನ ಕೇಳೋದಿರ್ಬಹುದು, ಅಥವಾ ಸಂಗೀತವನ್ನ ನೀವೇ ಹಾಡೋದಿರ್ಬಹುದು, ಅಡುಗೆ ಮಾಡೋದಿರ್ಬಹುದು, ಅಥವಾ ನೀವು ಡ್ರಾಯಿಂಗ್ ಮಾಡೋದಿರ್ಬಹುದು, ಅಥವಾ ಯಾವುದಾದರೂ ಒಂದು ಸ್ಪೋರ್ಟ್ಸ್ ರಿಲೇಟೆಡ್ ಯಾವುದಾದ್ರೂ ಚಟುವಟಿಕೆಯಲ್ಲಿ ನಿಮ್ಮನ್ನ ತೊಡಗಿಸ್ಕೊಳ್ಳೋದಿರ್ಬಹುದು. ಈ ತರ ಹಲವಾರು ವಿಷಯಗಳು ಇವೆ. ನಿಮಗೆ ಯಾವ್ದು ಇಷ್ಟನೋ ಅದರಲ್ಲಿ ಕೆಲವು ಸಮಯ ನೀವು ತೊಡಗಿಸ್ಕೊಂಡ್ರೆ ನಿಮಗೆ ಬೇಜಾರು ದೂರ ಆಗುತ್ತೆ. ಸೊ ಈ ಎಲ್ಲಾ ಅಂಶಗಳನ್ನು ಸಹ ಬೇಜಾರಾಗ್ತಾ ಇದ್ದಾಗ ಅದರಿಂದ ಹೊರಗೆ ಬರಲು ನಿಮಗೆ ಅನುಕೂಲ ಆಗುತ್ತೆ. ಹಲವಾರು ವ್ಯಕ್ತಿಗಳು ಬೇಜಾರಾಗ್ತಾ ಇದೆ, ಏನ್ ಮಾಡ್ಲಿ, ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ, ನನಗ್ ಬೇಜಾರಾಗ್ತಾ ಇದೆ, ಈ ತರ ಆಲೋಚನೆಯಲ್ಲಿ ಇರ್ತಾರೆ. ಬೇಜಾರಾದಾಗ ಈ ಕೆಲವು ಅಂಶಗಳನ್ನ ನೀವು ಮಾಡಿದ್ರೆ ನಿಮ್ಮ ಒಂದು ಬೇಜಾರಿನಿಂದ ದೂರ ಬರ್ತೀರಾ. ಸಂತೋಷವಾಗಿರಲು ಈ ಕೆಲವು ಅಂಶಗಳು ನಿಮಗೆ ಉಪಯುಕ್ತ ಅನ್ಸುತ್ತೆ. ಸೊ ಈ ಎಲ್ಲಾ ಅಂಶಗಳನ್ನ ನೀವು ರೂಢಿಸ್ಕೊಂಡು ಕೆಲವೊಂದ್ಸರಿ ನೋಡಿ. ಸೊ ವಿಷಯ ಹೇಗಿತ್ತು ಅಂತ ನೀವು ನನಗೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಮತ್ತೆ ಮುಂದಿನ ಸತಿ ಒಂದು ಒಳ್ಳೆಯ ವಿಷಯದ ಜೊತೆ ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು.